ದೈವಿ ಚಿತ್ರಗಳನ್ನು ಈ ನಿಟ್ಟಿನಲ್ಲಿ ಒಂದಿಷ್ಟು ಈಗಿನ ಟ್ರೆಂಡು, ವಿಶೇಷವಾಗಿ ಕಾಂತಾರ ಬಂದ ನಂತರದಲ್ಲಿ ಆ ದೈವಿ ದೈವದ ಚಿತ್ರಗಳನ್ನು ಮಾಡ್ತಕ್ಕಂತಹ ಧೈರ್ಯವನ್ನು ಮಾಡ್ತಿರ್ತಕ್ಕಂಥ ಪ್ರೊಡ್ಯೂಸರ್ಗೆ ಒಂದ್ಸತಿ ಚಪ್ಪಾಳೆ ತಟ್ಟಬೇಕು. ನಮ್ಮಲ್ಲಿ ಗ್ರಾಮೀಣ ಸೊಗಡಿನ ದೇವತೆಗಳು ಅಂತ ಬಹಳಷ್ಟಿದೆ. ಗ್ರಾಮ ಹಳ್ಳಿ ಹಳ್ಳಿಗಳಲ್ಲಿ ಮಾರಮ್ಮ ಇದ್ದಾಳೆ, ಚೌಡಮ್ಮ ಇದ್ದಾಳೆ, ಕೆಂಚಮ್ಮ ಇದ್ದಾಳೆ, ಕಾಳಮ್ಮ ಇದ್ದಾಳೆ. ಗ್ರಾಮವನ್ನು ಕಾಯ್ತಕ್ಕಂತಹ ದೇವರುಗಳ ಎಳೆ ಎಳೆದು ಅದರಲ್ಲಿ ಒಂದಿಷ್ಟು ನೈಜವಾಗಿ ನಡೀತಕ್ಕಂತಹ ಘಟನೆಗಳೊಂದಿಗೆ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ನನಗೆ ಕನ್ನಡ ಚಿತ್ರರಂಗದಲ್ಲಿ ಅದು ದೊಡ್ಡದಾಗಿದೆ, ಇದು ಸಣ್ಣದಾಗಿದೆ, ಇದು ದೊಡ್ಡ ಬಜೆಟ್, ಇದು ಸಣ್ಣ ಬಜೆಟ್ ಅಲ್ಲ. ಇವತ್ತು ಧರ್ಮಸ್ಥಳಕ್ಕೆ ಲಕ್ಷಾಂತರ ಜನ ಹೊರಟಿದ್ದೀರಿ, ನಾವು ಧರ್ಮ ಉಳಿಸ್ತೀವಿ, ದೇವರು ಉಳಿಸ್ತೀವಿ ಅಂತ. ಈ ದೈವಿ ಚಿತ್ರವನ್ನು ಮಾಡ್ತಕ್ಕಂತಹ ಒಂದಿಷ್ಟು ಜನರನ್ನು ಉಳಿಸಕ್ಕೆ ಒಂದ್ಸತಿ ಥಿಯೇಟ್ರಿಗೆ ಬಂದಿದ್ದಿದ್ರೆ ಆಗ್ತಿತ್ತಲ್ರಿ, ನೀವೆಲ್ಲ ದೇವ್ರನ್ನ ಉಳಿಸ್ಬೋದಾಗಿತ್ತಲ್ಲ, ಹೌದಲ್ಲ? ಈ ಪ್ರೊಡ್ಯೂಸರ್ ನಂಜುಂಡಿ ಅಂತ ನಮ್ಮಲ್ಲಿ ಬಹಳಷ್ಟು ಹೋರಾಟಗಳಲ್ಲಿ ತೊಡಗಿಸ್ಕೊಂಡವರು, ಧರ್ಮದ ಹೋರಾಟಗಳಲ್ಲಿ. ಇವರೆಲ್ಲ ಧರ್ಮದ ಚಿತ್ರವನ್ನು ಮಾಡಬೇಕು, ಧರ್ಮದ ಎಳೆಯನ್ನು ಎಳಿಬೇಕು, ಧರ್ಮವನ್ನು ತಂದು ಜಗತ್ತಿನ ಮುಂದಿಡಬೇಕು ಅಂತ ಹೇಳಿ ಒದ್ದಾಡ್ತಾ ಇರ್ತಕ್ಕಂಥವ್ರು. ನೀವು ಧರ್ಮಸ್ಥಳದಲ್ಲಿ ಏನಿವತ್ತು ಧರ್ಮವನ್ನು ಉಳಿಸ್ಲಿಕ್ಕೆ ಹೆಜ್ಜೆ ಹಾಕ್ತಾ ಇದ್ದೀರಿ, ಕಾರ್ಗಳಲ್ಲಿ ನಡ್ಕೊಂಡು ಎಲ್ಲ ಥಿಯೇಟ್ರ್ಗಳಲ್ಲಿ ಬಂದಿರುವಂಥ ಸನಾತನ ಧರ್ಮದ ಎಳೆ ಆಗಿರ್ತಕ್ಕಂಥ ಚಿತ್ರಗಳನ್ನು ನೀವು ಸನಾತನಿಗಳು ನೋಡಲಿಲ್ಲ ಅಂದರೆ ಮತ್ತೆ ಮಾಡಬೇಕು ಅಂತ ಅನ್ಸಲ್ಲ. ಏ ಅದು ಮಾಡು ನೋಡೋಂಗಿಲ್ಲ. ಅವ್ರು ಹೇಗೆ ಮಾಡಿದ್ರು ಮುಂದಿನ ಚಿತ್ರದಲ್ಲಿ ತಿದ್ದುಕೊಳ್ತಾರೆ, ಇನ್ನೂ ಚೆನ್ನಾಗಿ ಮಾಡಬೇಕು ಅಂದ್ಕೊಳ್ತಾರೆ, ಧರ್ಮದ ಪರವಾಗಿದ್ದಾರೆ. ಈ ಗ್ರಾಮೀಣ ಸೊಗಡಿನಲ್ಲಿ ಕೋಣವನ್ನು ಏಕೆ ಬಲಿ ಕೊಡ್ತಾರೆ ಅನ್ನುವಂಥ ಎಳೆಯನ್ನು ಇಟ್ಕೊಂಡು ಮಾಡಿದ್ದಾರೆ. ಬಲಿ ಎನ್ನುವಂಥದ್ದು ನಮ್ಮಲ್ಲಿ ಗ್ರಾಮೀಣದಲ್ಲಿ ನಡೀತಕ್ಕಂಥ ಕ್ರಿಯೆಗಳು. ನಮ್ಮಲ್ಲಿ ಏನು ನಾವು ಶಿರಸಿ ಮಾರಿಕಾಂಬ ದೇವಿಯನ್ನು ನೋಡ್ತೇವೆ, ಅಲ್ಲೂ ಸಹ ಕೋಣವನ್ನು ಸಾಕೊಂಡಿದ್ದಾರೆ. ನಮ್ಮಲ್ಲಿ ಈಗ ಮುಜರಾಯಿ ಇಲಾಖೆ ಬಂದ ನಂತರದಲ್ಲಿ ಬಲಿ ನಿಷೇಧ ಆಗಿರೋದು. ಆದರೆ ಬಲಿಗಳನ್ನು ಕೊಡ್ತಕ್ಕಂಥ ಕ್ರಮಗಳು ಅದನ್ನೆಲ್ಲ ಮುಂದೆ ಮಾತಾಡೋಣ. ಆದರೆ ಮೊದಲು ನಮ್ಮ ವಾಹಿನಿಗಳು ಸಹ ಇಂಥ ಚಿತ್ರಗಳಿಗೆ ಒಂದಿಷ್ಟು ಬೆಂಬಲವನ್ನು ಕೊಟ್ಟು ಆ ಆ ನಿಟ್ಟಿನಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಕಷ್ಟ ಪಡ್ಬೋದಾಗಿತ್ತು, ಪಟ್ಟಿದ್ದಾರೆ. ಅವ್ರ ಕೈನಲ್ಲಿ ಎಷ್ಟು ನೆಟಕುತ್ತದೆ ಎಟಕುತ್ತದೆ ಅಲ್ಲಿವರೆಗೂ ಮಾಡಿದ್ದಾರೆ. ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಇರಬೇಕು, ಪ್ರಯತ್ನ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ನಿರ್ದೇಶಕರು ಆ ಥರ ನಮ್ಮ ನಂಜುಂಡಿಯವರು, ನಮ್ಮ ಅರಸೀಕೆರೆ ಚಿಕ್ಕೂರು ಹಿರಿಯೂರು ಜಯರಾಮ್ ಅವರು ಹಾಗೂ ಇನ್ನೂ ಅನೇಕರಿದ್ದಾರೆ. ಇಲ್ಲೊಬ್ಬರು ಶಿವು ಅವರಿದ್ದಾರೆ, ನಟರಿದ್ದಾರೆ, ಮಾಡಿದ್ದಾರೆ ಕಷ್ಟಪಟ್ಟು. ಇವತ್ತು ಇನ್ನೊಬ್ಬ ಸ್ವಾಮೀಜಿ ಬರ್ಬೇಕಾಗಿದೆ, ಅಯ್ಯೋ ಪಿಕ್ಚರ್ ಎಲ್ಲ ಬರೋಲ್ಲ, ಬನ್ನಿ ಪ್ರೋತ್ಸಾಹ ಮಾಡಿ. ನಮ್ಮದು ಚಿತ್ರರಂಗ, ನಮ್ಮದು ನೃತ್ಯರಂಗ, ನಮ್ಮ ಏನು ಕರ್ನಾಟಕದಲ್ಲಿ ಏನಿದೆ ಅದಕ್ಕೆಲ್ಲ ರೆಪ್ರೆಸೆಂಟ್ ಮಾಡಿ. ಎಲ್ಲ ಸ್ವಾಮಿಗಳು ಬಂದು ನೋಡಿ ಚಿತ್ರವನ್ನು. ಅವ್ರು ಏನಾದರೂ ತಪ್ಪಿದ್ರೆ ಹೇಳಿ, ಕರೆದು ಕುಂಡ್ರಿಸ್ಕೊಂಡು ಏ ಇನ್ನೊಂದು ನೆಕ್ಸ್ಟ್ ಚಿತ್ರ ಮಾಡೋಣ ಕಣೋ, ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಹೇಳಿ ಮಾಡಿ, ಅದ್ಭುತವಾಗಿ ಆಗ್ತದೆ. ಬಹಳಷ್ಟು ಜನ ಬಂದು ನೋಡಬೇಕು. ನೀವು ಬನ್ನಿ ಅಂತ ಕರೆ ಕೊಡ್ತಾ ಇದ್ದೀನಿ. ಜೊತೆಗೆ ನಿಮ್ಮೆಲ್ಲರಲ್ಲೂ ಯಾಚಿಸ್ತಾ ಇದ್ದೀನಿ. ನಾವು ಧರ್ಮವನ್ನು ಉಳಿಸ್ಲಿಕ್ಕೆ ಯಾರೋ ನೆಗೆಟಿವ್ ಮಾತಾಡ್ತಾರೆ, ಮಾತಾಡ್ಕೊಳ್ಳಿ ಬಿಡಿ, ನಾವು ಉಳಿಸೋಣ, ಬನ್ನಿ, ಇಂಥ ಚಿತ್ರಗಳನ್ನು ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ನಮಸ್ತೆ.